ಬಾಳ ಕಡಿಮೆ ಆಗೇ ಬಿಡ್ತಪ್ಪ. ಏನು ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಬಿಡ್ತಪ್ಪ. ಎಂಟೆತ್ತು ಸಾಕಿದವಂಗೆ ಒಂಟೆತ್ತು ಇಲ್ದಂಗಾತು, ಎಂಟೆತ್ತು ಸಾಕಿದವಂಗೆ ಒಂಟೆತ್ತು ಇಲ್ದಂಗಾತು. ಯಂತ್ರಗಳು ಬಂದೇ ಬಿಡ್ತು, ಯಂತ್ರಗಳು ಬಂದೇ ಬಿಡ್ತು, ಕೆಲಸ ಏನೋ ಇಲ್ದಂಗಾತು. ಏನು ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಹೋತಪ್ಪ. ಹೆಗಲ ಮೇಲೆ ನಗುವ ಹೊತ್ತು, ಹೆಗಲ ಮೇಲೆ ನಗುವ ಹೊತ್ತು, ಬಿತ್ತುದ್ರಲ್ಲಿ ಇತ್ತು ಗತ್ತು. ಎತ್ತು ಬಿತ್ ಎತ್ತು ಬಿತ್ತಿದ ಬೆಳೆ ನೋಡ್ಬೇಕಿತ್ತು, ಹುಲುಸಾಗಿ ಬರ್ತಿತ್ತು. ಏನು ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಹೋತಪ್ಪ. ಖಾರ ಹುಣ್ಮೆ ಬಂದ್ರೆ ಸಾಕು, ಎತ್ತಿನ ಶಿಂಗಾರ ನೋಡಬೇಕು. ಖಾರ ಹುಣ್ಮೆ ಬಂದ್ರೆ ಸಾಕು, ಎತ್ತಿನ ಸಿಂಗಾರ ನೋಡೇಬೇಕು. ಬಾಸಿಂಗ ಹಣೆಯಲ್ಲಿ ಹೊಳಿತಿತ್ತು, ಸೂರ್ಯನೇ ಬಂದಂಗಿತ್ತು. ಏನು ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಹೋತಪ್ಪ. ರೈತನ ಮಾತು ಕೇಳುತ್ತಿತ್ತು, ಹೇಳಿದ ಕೆಲಸ ಮಾಡುತ್ತಿತ್ತು. ರೈತನ ಮಾತು ಕೇಳುತ್ತಿತ್ತು, ಹೇಳಿದ ಕೆಲಸ ಮಾಡುತ್ತಿತ್ತು. ಸಗಣಿಯಿಂದ ಗೊಬ್ಬರವಿತ್ತು, ಸಗಣಿಯಿಂದ ಗೊಬ್ಬರವಿತ್ತು, ಹೊಲಕ ಅಪಾಯ ಇಲ್ದಂಗಿತ್ತು. ಏನು ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಹೋತಪ್ಪ. ಮಾತಿಲ್ಲದ ಮೂಕನಾದ, ಸಾಕುವ ಮನುಷ್ಯಗ ಮಿತ್ರನಾದ. ಮಾತಿಲ್ಲದ ಮೂಕನಾದ, ಸಾಕುವ ಮನುಷ್ಯಗ ಮಿತ್ರನಾದ. ಕೇಳಿದರೆ ಗಲ್ಗಲ್ನಾದ, ಕೇಳಿದರೆ ಗಲ್ಗಲ್ನಾದ, ಮನಸ್ಸಿಗೆ ಉನ್ಮಾದ. ಏನ್ ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಹೋತಪ್ಪ. ಮತ್ತೆ ನೀನು ಬಂದರೆ ಬಸವ, ರೈತಗೆ ಬರ್ತದ ಬಾಳ ಕಸುವ. ಮತ್ತೆ ನೀನು ಬಂದರೆ ಬಸವ, ರೈತಗೆ ಬರ್ತದ ಬಾಳ ಕಸುವ. ಮತ್ತೊಮ್ಮೆ ತೋರಿಸು ಬಲವ, ಮತ್ತೊಮ್ಮೆ ತೋರಿಸು ಬಲವ, ನೀನೇ ಮಲ್ಕುಲ ಉಳಿಸುವವ. ಏನು ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆಯಾಗೆ ಹೋತಪ್ಪ. ಮುಂದಿನ ಸಂತತಿ ನೋಡ್ಬೇಕು ನಿನ್ನ, ಅನ್ನ ನೀಡಿದ ದಣಿಯನ್ನ. ಮುಂದಿನ ಸಂತತಿ ನೋಡ್ಬೇಕು ನಿನ್ನ, ಅನ್ನ ನೀಡಿದ ದಣಿಯನ್ನ. ಬಾಗೇವಾಡಿ ಮೇಡಂ ಬರೆದಾರ ಇದನ್ನ, ಬಾಗೇವಾಡಿ ಮೇಡಂ ಬರೆದಾರ ಇದನ್ನ. ನೆನಸ್ತಾರ ರೈತರನ್ನ, ನೆನಸ್ತಾರ ರೈತರನ್ನ. ಏನು ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಹೋತಪ್ಪ.
ನಿನ್ನ ಸಾಕುವ ಅಭಿಯಾನ ಮನಸ್ಸಿಗೆ ಸಮಾಧಾನ. ಕೃಷಿಯೇ ನಮಗೆ ಪ್ರಧಾನ, ಕೃಷಿಯೇ ನಮಗೆ ಪ್ರಧಾನ, ಕಾಯಕದಲ್ಲಿ ತಲ್ಲೀನ. ಏನು ಬಂತು ಏನು ಬಂತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಹೋತಪ್ಪ, ಎತ್ತುಗಳ ಸಂಖ್ಯೆ ಬಾಳ ಕಡಿಮೆ ಆಗೇ ಹೋತಪ್ಪ. ಧನ್ಯವಾದ.